ಸುಮಾರಿಗಿದ್ಯಾಕ? ಹ್ಞೂ ಕದ್ ಬಕ್ಕ ಬಾ ಕೂತ್ಕೋ. ಲೋ ಮಗ ಚಿನ್ನ, ಅಯ್ಯೋ ಚಂದುಳಿ ಮಗಿನ ಬಿಟ್ಬಿಟ್ಟು ಆ ಮುಂಡೆ ಮಗನಿಗೆ ಹೋಗಕ್ಕೆ ಹಂಗಕ್ಕ ಮನ್ಸ್ಪತ್ತು ಪಾಪ. ಏನು ಮಾಡಿ ಸುಮ್ಕಿರ್ ಶಿವಮ್ಮಕ್ಕ, ಏನು ಮಾಡಿ? ಹ್ಞೂ ಇನ್ನೇನಕ್ಕ ಅಣ್ಣ ಗೋವಿಂದನ ಕಾಣ್ತಿಲ್ವಂತಲ್ಲ? ಅಯ್ಯೋ ಇಲ್ಲ ಕನಕ, ಅಲ್ಲೇ 3 ದಿವಸ ಆಯ್ತು ಹೋಗಿ ಮುಂಡೆ ಮಗ ಎಲ್ಲ ಹೊಂಟೋದ ಕನಕ ಮೊದ್ಲಂಗೆ. ಹಾಂ ಮೊದ್ಲಂಗೆ ಹೊಂಟೋದ ಆಯ್ತಿಲ್ಲ ನನಗೆ ಇವೆಲ್ಲ ನೋಡಕ್ಕೆ ಎತ್ತಾಗ್ರ ಹೊಂಟೋಯ್ತೀನಿ ಹೊಂಟೋಯ್ತೀನಿ ಅಂತಿದ. ಹಂಗೆಲ್ಲ ಹೊಂಟೋದ್ನೇನ ಕನಕ. ಹಂಗಲ್ಲ ಕನಕ, ಇವಣ್ಣಂಗೆ ಬುದ್ಧಿ ಇಲ್ವಾ? ನನ್ನ ಮಗಳು ಬಾಳ್ ನೋಡ್ರಿ ಹಿಂಗೆ ಆಗದೆ. ನಾನು ಈಗ ಬಿಟ್ಟುಟೋರ್ ಸರಿ ಬಂದದ ಅಂತ ಯತ್ನೆ ಮಾಡೋದು ಬೇಡವಕ್ಕ ಇವಣ್ಣ? ಅಯ್ಯೋ ಯಾವ ಯತ್ನೆ ಮಾಡೋಣ ಸುಮ್ಕಿರಕ. ಹೇಗೆ ತೆಗಿಷ್ಟು ಬೆಂಕಿ ಕ ಅವನೇನು ಮುನ್ಸುನಕ ಅವನು ಹಂಗನದಾಗಿ ರೈಕಳ್ನ ಬಿಟ್ಟು ಹೋಯ್ತಿದ್ನ. ಅಯ್ಯೋ ಅವನಿಗೆ ಕಷ್ಟ ಸುಖ ಏನು ಅರ್ಥ ಆಗಿಲ್ಲ ಕನಕ. ಏನು ಮಾಡಿ ಹೆಂಗು ಅಕ್ಕ ಸುಮಾರಾಗೀಗ ಸುಮಾರಾಗಿ ಇವನಿ ನಾನುವೆ ಸದ್ಯಕ್ಕೆ ಒತ್ತಾರ ಒಂದಿಷ್ಟು ಕಾತ್ರ ಇಟ್ಟು ಮಾಡ್ಕೊಟ್ಟಿದ್ಲು. ಉಪ್ಪೆಸರು ಮಾಡಿಸ್ಕೊಂಡೆ ಖಾರ ಗೀರ ಹಾಕಲ್ನಿಲ್ಲ. ಈ ಒಂದೇ ಒಂದು ತುತ್ತ ಉಂಡೆ ಕನಕ ಇವತ್ತು. ಔಷಧಿ ಗಿೌಷ್ಧಿ ತಕೊಂಡ. ಹ್ಞೂ ಪಂಡಿತ ತಕ ಹೋಗಿದ್ನಲ್ಲ, ಹೋಗ್ಬಿಟ್ಟು ಬಂದೆ. ನಾನು ಹಂಗೂ ಹೋಗೋದೇ ಬೇಡ, ಅಯ್ಯೋ ಏನಾರು ಹೇಳ್ಬಿಟ್ರೆ ಎದುರ್ಕಾಯ್ತದೆ. ಏನು ಮಡಿಕ ಕೂತಿರೋ ದುಡ್ಡು ಕಾಸು ಅಂತ ಹಂಗೆ ಮಾಡ್ದೆ ಅಕ್ಕ, ಹೋಗೋದೇ ಬೇಡ ಅನ್ಕಣ್ಣ. ಇವರು ನಮ್ಮ ಹೆಣ್ಣುವೆ ಹಿಂಸೆ ಮಾಡಿದ್ಲು. ಬವ್ವ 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 ಓದ್ ಬರೋದ ಅನ್ಕೊಂಡು ಆಗ ಹೋದೆ. ಆಗ ಕಷಾಯ ಮಾಡ್ಕೊಂಡು ಕುಡಿಯೋಕ್ಕೆ ಅದೇನೇನೋ ಕೊಟ್ಟರು. ಅದನ್ನ ಕುಡಿದ ಮೇಲೆ ಈಗ ಸುಮಾರಾಗಿ ವಾಸಿ. ಒಂದಿಷ್ಟು ಕಾತ್ರೆ ಇಟ್ಟು ಹುಳಿಕಾಳು ಉಪ್ಪೆಸರು ಉಂಡೆ ಕನಕ. ಇನ್ನೇನು ಮಾಡಿ ಹುಷಾರಾಗು, ಇನ್ನೇನು ಮಾಡಿ ಅಕ್ಕ. ಜಾವರ ಎಲ್ಲವನಂತ ಗೊತ್ತಿಲ್ಲ ಗೊತ್ತಿಲ್ಲ ಕನಕ, ಗೊತ್ತಿಲ್ಲ. ನಾನು ಭಾಳ ನಂಗೆ ಆಗೋಯ್ತು ಕನಕ. ನನ್ನ ಮಗಳಿಗೂ ನಾನು ಭಾಳ ನಂಗೆ ಆಗೋಯ್ತು. ನಾನು ಹಂಗೆ ಪ್ರೀತಿ ಸುಟ್ಟು ಮದುವೆ ಅದೇ, ನನಗೆ ನೆಮ್ಮದಿ ಸಿಗ್ಲಿಲ್ಲ. ಇವನು ಬಿಟ್ಟು ಹೊಂಟೋದ ಹಂಗೆ ಮಕ್ಕಳನ್ನ, ಅದೇ ಥರ ನನ್ನ ಮಗಳಿಗೂ ಹಂಗೆ ಆಗದೆ ಅಕ್ಕ. ಯಾರಿಂದನೂ ನೆಮ್ಮದಿ ಇಲ್ಲ. ನಮ್ಮ ಅಣ್ಣನ ಬರೋಕೆ ಕೇಳಿದ್ರೆ ಅವನು ಬರ್ನಿವಲ್ಲಕ್ಕ. ಹೋಗಿ ಕರೆದುಟ್ಟು ಬಂದ್ಲು ಕನಕ, ಆದ್ರೂ ಬರ್ನಿಲ್ವಲ್ಲಕ್ಕ ಅವನು. ಯಾಕಕ್ಕ ಇವರು ಅಣ್ಣ ತಮ್ಮದಿರು ಅಂತ ಯಾಕೆ ನಮ್ಮ ಕಷ್ಟಕ್ಕಾಗ್ದೋದ್ಮೇಲೆ ಯಾಕಕ್ಕ ಯಾಕೆ ಹೇಳು ಮತ್ತೆ. ಅವನು ಹೇಗೆ ತೆಗ್ ಬೆಂಕಿ ಕ ಹಿಂಗೆ ಅಂತಾಳೆ ನಮ್ಮ ಅಣ್ಣಂಗೆ ಅಂತ ಅನ್ಕೋಬೇಡಕ್ಕ. ಕೂಲ್ಗೆಟ್ ನನ್ನ ಮಗ ಕನಕ. ಯಾಕಂಗಂದಿಯೇ? ನಮ್ಮ ಅಣ್ಣ ಏನವ ಮಾಡ್ದ? ನಿಮ್ಮ ಅಣ್ಣ ಏನು ಗನಂದಾರಿ ಬುದ್ಧಿ ಕಲ್ತಿದ್ದಾನ ಅವನು? ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಕ ಅಲ್ಲ ಕನಕ, ನನ್ನ ತೋಟದ ಮನೆಗೆ ಬಾ ಅಂತ ಕರಿತಾನಲ್ಲಕ್ಕ. ನನ್ನ ಗಂಡಿಲ್ಲ ಅನ್ಕೊಂಡು ಸಾದ್ರ ನೋಡ್ಕೊಂಡು ಇವನು ಈ ಕೆಲಸ ಮಾಡ್ಬೋದಕ್ಕ. ಇವನು ಚಂದವಾಗ ಹಿಂಗೆ ಬುದ್ಧಿ ಕಲ್ತವನಲ್ಲ, ಅವ್ನ ಮನ ಹಾಳು ಬಿದ್ದೋಗ. ಹೇಳು ಮತ್ತೆ ನೀನೇ ತಪ್ಪಾಗಿರ್ಬೇಕಾದ್ರೆ ಎಕಡ ತಗೊಂಡು ಹೋಗಿ ಹೊಡಿ ಒಡ್ಸ್ಕತೀನಿ ನಾನು ನಮ್ಮ ಅಕ್ಕನಂಗೆ. ನೀನು ನನ್ನ ತೋಟದ ಮನೆ ಕರಿಬೋದಕ್ಕ ಅವನು. ನೆನ್ನೆ ದಿವಸದಿಂದ ಮೈ ಕುದೀತಾ ಕುಂತದೆ ಕನಕ ನನಗೆ. ಏನು ಮಾಡ ನನ್ನ ಮಗನ ಅನ್ನಿಸ್ತದೆ. ನೀನು ಕಂಡಂಗೆ ಆ ಮಗ ಒಂದು ವರ್ಷ ಮಗನ ಬಿಟ್ಬಿಟ್ಟು ನನ್ನ ಗಂಡ ನಿಗದ್ಕಂಡ ಆ ತವಿಂದ ಇಲ್ಲಿ ಗಂಟ್ಲು ನಾನು ಕೂಲಿ ಮಾಡ್ಕೊಂಡು ಕಾಲ ಕಳೆದ್ರುವೆ ನಾನು ಅಂಥದ್ದೊಂದು ಬುದ್ಧಿ ಕಲ್ತಿದ್ದಕ್ಕ. ಹೇಳಕ್ಕ ನೀನೇ, ಹೇಳು ನೀನೇ. ಈ ಬುದ್ಧಿ ಕಲ್ತವನಲ್ಲಿ ನಿಮ್ಮ ಅಣ್ಣ ಕೇಳ್ಗ ಬುದ್ಧಿಯ ಸರಿ ಅವನು? ಅಯ್ಯೋ ಅವೆಲ್ಲ ಸರಿ ಅನ್ನಕ್ಕದ, ಅವೆಲ್ಲ ಸರಿ ಅನ್ನಕ್ಕದಕ್ಕ. ಅಯ್ಯೋ ನಮ್ಮ ಅಣ್ಣ ಯಾವಾಗ್ಲಂಗ ಆಡ್ತಿತ್ತಿಲ್ವಲ್ಲ, ನಿಗೇನು ಗೊತ್ತು? ಒಟ್ಟಿಗೆ ನಮ್ಮ ಕೊಟ್ಟು ಯಾವಾಗ್ಲಂಗ ಆಡಿತಿಲ್ಲ ಕನಕ. ನೋಡ್ಕೊಂಡ ಸಾದ್ರವ ಸಾದ್ರ ನೋಡ್ಕೊಂಡು ಅಲ್ಲಿ ಹಿಡ್ದು ನೋಡ್ತವೆ. ಹಾಂ ಸಾದ್ರ ನೋಡ್ಕೊತಾರೆ ಕನಕ, ಸಾದ್ರ ನೋಡ್ಕೊಳ್ಳೋದು ಅಲ್ಲಿ ಹಿಡ್ದು ನೋಡೋದು. ಅವ್ನು ನೋಡ್ಬಿಟ್ರೆ ಅಲ್ಲಿ ಹಿಡ್ದು ನಾನು ಸುಮ್ಮನೆ ಆಗ್ಬಿಟ್ಟನ, ಸುಮ್ಮನೆ ಆಗ್ಬಿಟ್ಟನ ಸಾಯ್ತ್ರಕ್ಕ. ತಿರ್ಗವ ಮಾತಾಡಿದ್ರೆ ಮಾತಾಡ್ತಾರೆ ಅಂತಾರೆ. ಅಕ್ಕೆಯ ಸುಮ್ಮನೆ ಆಗಿನಿ, ಇಲ್ಲ ಅಂದಿದ್ರೆ ಯಾವ ಥರ ಮರುವದು ಇಳ್ಸಾನಂತ ಗೊತ್ತಾಗೋದು. ಅವ್ನು ಎರ್ತಿ ಕಿವಿಗೂ ಹಾಕಿವ್ನಿ ನೋಡ್ತೀನಿ ಇನ್ನೊಂದ್ಸತಿ ಅವನ ಸುದ್ದಿಗೆ ಬರಲಿ. ಸರಿಯಾದ ಕೆಲಸನೇ ಕನಕ ಮಾಡೋದು ಮಾಡ್ತಾವ ಮಾತ್ರ ಸರಿಯಾದ ಕೆಲಸ ನಾನು ಮಾಡ್ತೀನಿ. ಅಯ್ಯೋ ಆಯ್ತು ಸುಮ್ಕಿರಕ ಸುಮ್ಕಿರು. ಏನು ಮಾಡಿಯೇ ಹಂಗೆ ಕಲಿ ಅಂತ ಹೇಳಿದವಕ್ಕ ನಾವು, ನಾವೇನಕ್ಕ ಮಾಡವ? ನೀನೇನು ಮಾಡಿಯವ? ಹಂಗೇನದಾಗಿರ್ ನಾನು ಯಾಕೆ ನಿನ್ನ ನೋಡಕ್ ಬರ್ತಿದ್ದೆ? ಪಾಪ ಹುಷಾರಿಲ್ಲ, ಹೆಂಗಿದ್ದಾಳ ಏನೋ ನೋಡ್ಕೊಂಡು ಹೋಗಮ್ಮ ಅನ್ಕತಾನ ಬಂದಿದ್ದು ನಾನು. ಹುಷಾರಾಗಿದ್ದಾನೆ? ಹ್ಞೂ, ಹುಷಾರಾಗಿವ್ನಿ ಕನಕ, ಹುಷಾರಾಗಿವ್ನಿ. ಕಸಾಯ ಗಿಸಾಯ ಕುಡ್ನಲ್ಲ, ಕುಡ್ದ್ಮೇಲೆ ಸುಮಾರಾಗಿವ್ನಿ. ಚೆನ್ನಾಗಿರು, ಇನ್ನೇನು ಮಾಡಿ, ಹುಷಾರಾಗವ ಪಾಪ. ಹೇಳ್ದಕ್ಕ ನಮ್ಮ ಸಾಮನ್ಗೆ ಏನಂದ? ಅಯ್ಯೋ ಅಕ್ಕ, ನಿಮ್ಮಲ್ಲೂ ತಪ್ಪದೆ, ನೀವು ಬಸ್ರಿ ಹೆಂಗ್ಸ ಆಚೆ ಕಳ್ಸಿದ್ರಿ ಮುದ್ಲಕ್ಷ್ಮಿಯ. ಅವತ್ತು ನನ್ನ ಸೊಸೆ ನನ್ನ ಮನೆ ಒಳಗಿರ್ಲಿ, ಅಯ್ಯೋ ನನ್ನ ಮಗ ಎಲ್ಲೋದನು ಯಾತಕ್ಕೆ ಹೋಗೋನು ಅಂತ ನೀವು ಒಂಚೂರು ಯತ್ನೆ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲ ಕನಕ. ನೀವು ಯಾಕೆ, ನೀವು ಎಲ್ಲಾರೇ ಹೋಲಿ ಯಾತಕಾರ ಹೋಲಿ ನಮ್ಗೇನು ಅನ್ನೋ ಲೆಕ್ಕದಲ್ಲಿ ನೀವು ಯಾಕಕ್ಕ ಸುಮ್ಮನಿದ್ರಿ? ನೀವು ನೀವು ಕೇಳೋಷ್ಟಿತ್ತಿಲ್ವ? ನೀನು ಎತ್ತಿತ್ತಿಲ್ವ ಅವನ್ನ? ಎಲ್ಗೋದಿಲ್ಲ ಸುಮ್ಕಿಲ್ಲ, ಬಸ್ರಿ ಹೆಂಗ್ಸ್ ಕರ್ಕೊಂಡು ಏನೋ ಕ್ವಾಪ್ತಲ್ಲಿ ಆಡೋದು ಮಾತು, ಈಗ ಕ್ವಾಪ್ತಲ್ಲಿ ಮುಗಿಕೊಂಡು ವಾಪಸ್ ಬರೋಕಿಲ್ಲ, ಸುಮ್ ಕುತ್ಕಲ್ಲ ನೀನು ಅಂದ್ಬಿಟ್ಟು ನೀನೇ ತಿಳುವಳಿಕೆ ಹೇಳ್ಬೋದಾಗಿತ್ತಲ್ಲಕ್ಕ. ತಿಳುವಳಿಕೆ ನೀನು ಗೊತ್ತಿತ್ತಿಲ್ಲ, ಬುದ್ಧಿ ಹೇಳ್ಕೊಂಡು ಇರ್ಸ್ಕೊಳಕ್ಕೆ ನಿನ್ನ ಮಗನ ಹಂಗೆಲ್ಲ ಪಾಡತ್ತೀನಿಲ್ಲ. ನಾನೇ ಅವಳು ಕರ್ದರ್ಶನ ಬರೋ, ನಾನು ಬರೋಕಿಲ್ಲ, ನಾನು ಅವ್ರ ಮಕ್ಕನೂ ನೋಡೋಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಅವನೇ ಕನಕ, ಆಟ ಮಾಡ್ಕೊಂಡು ಅವನೇ. ನಾನು ಹಂಗಂದೆ, ಹೋಗಪ್ಪ ಸೋಮಪ್ಪ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ. ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಒಂದು ಅತ್ತೆ ಸೊಸೆ ಮಧ್ಯದಲ್ಲೋ ಇಲ್ಲ ಮಗನ ಅವ್ವ ಮಧ್ಯದಲ್ಲೋ ಬಂದೇ ಬರ್ತದೆ. ಅಂತಾರೆ ಮನವೇ ಯಾರ ಮನೆ ಜಗಳಾಡ್ದೆ ಇರಕ್ಕಿಲ್ಲ. ಅವೆಲ್ಲ ಕಟ್ಕೊಬೇಡ ಹೋಗು ಸೋಮಪ್ಪ ಅಂತ ಎಷ್ಟು ಹೇಳಿದ್ರು ನಾನು ಒಯ್ಕಿಲ್ಲ ಕಣಮ್ಮ, ನಾನು ಒಯ್ಕಿಲ್ಲ ಅಂತದೆ. ಅವ್ರ ಮನ್ಸಲ್ಲಿ ಏನೇನಿದ್ದೋ, ಎಷ್ಟು ಬೇಜಾರಾಗಿದ್ದೋ ಯಾರಾಗ ಗೊತ್ತು. ಇವತ್ತು ನಿನ್ನ ಮುಗ್ನ್ಯಾಕ ನೀನು ಹೇಳ್ಕತಿ, ಅವ್ನ ಮುಗ್ನ್ಯಾಕ ಅವ್ನು ಹೇಳ್ಕತಾನೆ ಅಂಥದ್ರಲ್ಲಿ ಬಿಡು ಸುಮ್ಮನೆ ತಗೆ. ನಾನು ನಿನ್ನ ವರ್ತ ತಡೆಯಕ್ಕಾಗದನ್ನು ಕೇಳೇ ಬಿಟ್ಟೆ ಅಂತ ಹೇಳಿಲ್ವಾ? ಸುಮ್ಮನೆ ಹೇಳೋದಲ್ಲ, ಬುಂಡಕ್ ಮಂಗಂದ್ಲು, ದೊಡ್ಡ ಬುಂಡಕ್ ಮಂಗಂದ್ಲು. ಅದನ್ನೇ ಕುತ್ಕೊಂಡ್ರೆ ಅದ ಕಟ್ಕೊಂಡು ಹೋಗಿ ಮೊದಲು ಅದೇನು ನೋಡೋಗಿ ನಿಮ್ಮ ಅವ್ನಿಗೂ ಸರಿಲ್ವಲ್ಲ ಅಂತಂದಿದ್ದಕ್ಕೆ ನಾನು ಸತ್ರು ನಾನು ಒಯ್ಕಿಲ್ಲ ನಾನು ಅಂತಾನೆ ಅಂದ. ಅವ್ನು ಅಂತ ಅಂದರೆ ಅಷ್ಟು ಮನ್ಸು ನೋಯಿಸಿದಿ ನೀನು. ಹಾಗೆಲ್ಲವ ನಿನ್ನ ಮಗಳು ಮದುವೆ ಮಾಡೋಕ್ಕೆಲ್ಲವ ಎಷ್ಟೆಲ್ಲ ಮಾಡ್ದೆ, ನಿನ್ನ ಮಗ ಮಾಡ್ದೆ, ನೀನು ಮಾಡಿದಕ್ಕ ಅವೆಲ್ಲ ನೀನು ನೆನ್ಸ್ಕೋಬೇಕಲ್ವಕ್ಕ? ನೀವು ನೆನ್ಸ್ಕೊಳ್ಳಿಲ್ಲ ಅಂದರೆ ಮಾಡಿರೋದನ್ನ ಮಾಡವ್ರೆ ಅಂತಂದ್ರೆ ಅವ್ನಿಗೆ ಎಷ್ಟು ಮನ್ಸು ನೋದದು? ಸಾಲ ಸೋಲ ಮಾಡಿ ಅವನು ಮದುವೆ ಮಾಡಿ ನಿನ್ನ ಮಗಳನ್ನ, ಅದನ್ನ ನೆನ್ಸ್ಕೊಂಡಿದ್ದೀರ ನೀವು? ಅದನ್ನೇ ಹೇಳ್ದವನು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲಕ್ಕ. ನಾನು ಬರೋಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ಮನೆಯೊಳಗೆ ಬರಲ್ಲ ನಾನು ಅಂತ ಅಂದ ಕಣವ. ನಾವೇನು ಮಾಡವ? ಹೆಂಗೋ ಸುಮ್ಕಿರತ್ತಾಗೆ, ಎಲ್ಲೋ ಚೆನ್ನಾಗಿರ್ಲಿ. ಅಯ್ಯೋ ಚೆನ್ನಾಗಿರ್ಲಿ ಹಾಕಬ, ಬೇಡ ಅಂತ ಹೇಳಿದನ, ಚೆನ್ನಾಗಿರ್ಬೇಡ ಅಂತ ಇತ್ಕೊಳ್ಳು ಹೋಗು, ಇರ್ಲಿ ಅಂತ. ನಾವೇನು ಬೇಡ ಅನ್ನಕ್ಕಿಲ್ಲ ಕಣಕ, ನಾವೇನು ಹೊಟ್ಟೆ ಉರಿ ಮಾಡವ? ಚೆನ್ನಾಗಿರ್ಬೇಡ ಅಂದವು, ಚೆನ್ನಾಗಿ ಇತ್ಕೊಂಡು ಹೋಲಿ ಹೋಗು. ಚೆನ್ನಾಗಿರ್ತೀವಿ ಅಂದ್ಬಿಟ್ಟು ಬರೀ ಹೇಳ್ತೀನಿ ನೋಡ್ಕೊಂಡಿದ್ಬಿಟ್ರೆ ನಮ್ಮನ್ನ ಯಾರು ನೋಡೋರು? ನೋಡಿದವ್ರು ಸಿಕ್ಕಿಲ್ಲ ಬಿಡಕ್ಕೆ, ಚೆನ್ನಾಗಿರ್ಲಂತೆ. ನಾವಿನ್ನೇನು ಇನ್ನೇನು ಕಾಯಿ ಕಾಲು ಕಟ್ಟಕ್ಕಾಗದಕ್ಕ ಎಲ್ಲ ಕೈಲಿ ಹೇಳ್ಕಳಿಸ್ತೋ. ನಾನು ಹೋಗಿದ್ದಿಲ್ವ ಕರೆಯಕ್ಕೆ ಅಂದ್ಬಿಟ್ಟು ಕೈಲಿ ಬೈಲಿ ಅಂತ ಮಾತಾಡ್ಸ್ಬಿಟ್ಟು ಕಳಿಸ್ತಾ ಆಗ್ಲೇ. ಅದು ಕಂಡ್ಮೇಲೆ ನಾನು ಹೋಗ್ಲಿಲ್ಲ ಕನಕ, ಹೋಗಿದ್ದೆ ನಾನುವೇ. ನನಗೇನು ಮನ್ಸನ್ ಕಲ್ಲರು ದೇವ ನಾನು, ನನಗೆ ಅರ್ಥ ಆಗಕ್ಕಿಲ್ವ ಒಳ್ಳೇದು ಕೆಟ್ಟದ್ದು ಯಾವುದು ಅಂದ್ಬಿಟ್ಟು ನಾನು ಹೋಗಿದ್ದೆ. ಹೋಗೋದು ತಾನು ಏನು ಪ್ರಯೋಜನ? ಹಾಂ, ಬರ್ನಿಲ್ಲ ಅವನು. ಬರ್ದವ್ರೆ ಏನು ಕೈ ಕಾಲು ಕಟ್ಟಾಕ್ಬಿಟ್ಟು ಓದ್ಕೊ ಬರಂಗಿದ್ದದ? ಇವತ್ತು ನಮ್ಮ ಅವ್ನಿಗೂ ಹುಷಾರಿಲ್ವಂತೆ, ಅಯ್ಯೋ ನಮ್ಮ ಅವ್ನ ಕಷ್ಟ ನೋಡ್ಬೇಕು ನಾನು ಅನ್ಕೊ ಬರ್ಬೇಕು ನಾನು. ಅದನ್ನ ಬಿಟ್ಬಿಟ್ಟು ಅವ್ನ ಅತ್ತೆ ಮನೆ ಸೇರ್ಕೊಂಡು ಇದು ಮಾಡಿದ್ರೆ ಹೆಂಗಕ್ಕ ಮಾಡೋದು? ಇರ್ಲಿ ಬಿಡಕ್ಕ, ಇರ್ಲಿ ಬಿಡು. ಅಯ್ಯೋ ನಾನೇನು ಬದುಕು ಬಾಳು ಮಡಗಿದಾನ ಇವತ್ತು ನಾನು ಕಟ್ಕೊಂಡು ಅಣ್ಣಯ್ಯ ನಾನು ಈ ಪರಿಸ್ಥಿತಿ ಬಿಟ್ಬಿಟ್ಟು ಹೋಗಾರೆ, ಹೋಗಿ 3 ದಿವಸ ಆಗತ್ತೆ ತಿರುಗಿ ನೋಡಿಲ್ಲ. ಅಂಥದ್ರಲ್ಲಿ ನಾನು ಯಾರ ಬಗ್ಗೆ ನಾನು ಮಾತಾಡಕ್ಕೆ ಹೋಯ್ಕಿಲ್ಲ ಕಣಕ್ಕ. ಯಾರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಬರ್ತಿತ್ತು? ಅಯ್ಯೋ ಆಯ್ತು ಸುಮ್ಕಿರು, ಅವನಿಗೂ ಮನ್ಸು ನೊಂದದ ಯಾಕ ನಿಮ್ಮಿಂದ ಬೇಜಾರಾಗಿರೋದಕ್ಕೆ ಅವನಾಗ ಆಡ್ತಿರೋದು, ಸುಮ್ಮನಿರು. ಅದಕ್ಕೆ ಬಂದೆ ಪಾಪ, ನಮ್ಗೆ ಎದ್ರಿಕೆ ನಾವು ಇತ್ತು ಕಣಕ. ಅವತ್ತು ಅನ್ನ ನೀರು ಏನು ಹೋಯ್ತಿವಲ್ಲ, ಹೆಂಗಿದೆಯೋ ಏನು ಅಂತ ಏನು ಇದಾಯ್ತಿತ್ತು. ಹೆಂಗೋ ಬಿಡು, ಹುಷಾರಾಗಿದೆಯಲ್ಲ? ಹುಷಾರಾದೆ ಕಣವ, ಹುಷಾರಾದೆ ಕಣ ಶಿವಮ್ಮಕ್ಕ. ಹೆಂಗೋ ಪಂಡಿತರು ಕೊಟ್ಟ ಔಷಧಿಯಿಂದ ಸುಮಾರಾಗ ಆಗಿವ್ನಿ ಯಾಕ. ಇನ್ನೇನು ಮಾಡಿಯೇ, ಹುಷಾರಾಗ್ನೇ ಬೇಕಲ್ಲ ಬೆಣ್ಣನಿಗೋಸ್ಕರ. ಮುಂಡೆ ಮಗ ದರದ್ರು ಮುಂಡೆ ಮಗ ಗಂಡನ ಗರ್ತಿ ಪ್ರೀತಿಸ್ಬಿಟ್ಟು ಇವತ್ತು ಕರ್ಕೊಂಡು ಹೋಗ್ಬಿಟ್ಟು ಮೋಸ ಮಾಡ್ಬಿಟ್ನಲ್ಲಕ್ಕ ನನ್ನ ಮಗಳಿಗೆ. ಕಣ್ಣೀರಲ್ಲಿ ಕೈ ತೊಳಿತಾಳೆ ಕನಕ ನನ್ನ ಮಗಳು, ಕಣ್ಣೀರಲ್ಲಿ ಕೈ ತೊಳಿತಾಳೆ. ಏನೋ ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ ಅಂತ ಕಣ್ಣೀರಲ್ಲಿ ಕೈ ತೊಳಿತಾಳೆ. ಎಷ್ಟು ಹೇಳಿದ್ರು ಕೇಳಿಲ್ಲ. ಹಿಂಗೆ ದುಡುಕ್ಬಿಟ್ಟು ಜೀವನ ಹಾಳು ಮಾಡ್ಕೊಬಿಡ್ತವೆ, ಬಡ್ಕೊಂಡಿರ್ತಾರೆ. ಆಮೇಲೆ ಯಾವ್ದು ಪ್ರಯೋಜನ ಅಕ್ಕ ಹೇಳು?
ಫಸ್ಟೇ ಇದ್ದಾಗಲೇ ಎಲ್ಲ ಸರಿ ಮಾಡ್ಕೋಬೇಕು ಹೊರ್ತು ಹೋದ್ಮೇಲೆ ಕಾಲ ಮೀರೋದ್ಮೇಲೆ ಏನು ಮಾಡಂಗಿದ್ದದು? ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಏನೋ ಅವ್ರ ಕೈ ಅವ್ರ ಕಣ್ಣು ಚುಚ್ಕೊಂಡಾಗಲೇ ಅರ್ಥ ಆಗೋದು. ಏನಾದ್ರು ಮಾಡ್ಕೊಳ್ಳಿ. ಮುಂಡೆ ಮಗ ಬೇರೆ ಹೊಂಟೋಗನೆ ಕನಕ. ನನಗೆ ಒಸಿ ಹೊಟ್ಟೆ ಉರಿತಿಲ್ಲ. ಎಲ್ಲಿ ಹೋದ್ನೋ ಯಾತಕ್ಕೆ ಹೋದ್ನೋ ಅಂತನೂ ಗೊತ್ತಿಲ್ಲ. ಹೋಗೋಣ, ಇನ್ನು ಯಾವ ಕಾಲ ಆದ್ರೂ ಬರೋದು. ಆ ಸತಿ ಹಿಂಗೆ ಹಿಂಗೆ ನನಗೂ ಸರಿ ಸಿಕ್ಕಿಲ್ಲ, ತಲೆಗೆಡ್ಸ್ಕೊ ಹೊಂಟೋಗಿದ್ದ. ಈಗ ಯಾಗೋ ಬಂದವನೆಲ್ಲ ಯಾಗೋ ಚೆನ್ನಾಗಿರೋದ ಅನ್ನೋ ಒಟ್ಟಿಗೆ ನಾನು ತಿರ್ಗಾ ಹುಷಾರ್ ತಪ್ಪು ತಿರ್ಗಾ ಓದಾತಾಗೆ. ಏನು ಮಾಡಿಯವ, ಏನು ಮಾಡಿ ಎಲ್ಲ ನಾನು ನಾಳೆ ಬರ ಸುಮ್ಕಿರತ್ತಾಗೆ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕನಕ ಮಾತ್ರ. ಆಯಿತು ಸುಮ್ಮನಿರಿ, ಏನು ಮಾಡಿ ಬತ್ತಾರೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹೋಯ್ತೀನಿ ಕನಕ ನಾನುವೇ ಕೂತ್ಕೊ ಹೋಗಿವಂತೆ. ಇಲ್ಲ ಸಂಜೆ ಮೇಲೆ ಪಟೇಲಪ್ಪನ ಮನೆಗೆ ಹೊಸಿ ಇದು ಮೆಣಸಿಗೆ ಸೊಸಿ ನಿಡ್ಸ್ತಾವ್ರೆ ಅವರು, ನೀಡಕ್ಕೆ ಹೋಗ್ಬೇಕು ಅಕ್ಕ. ಊಟಕ್ಕೆ ಇಲ್ಲಿಗೆ ಬಂದ್ಬಿಡಿ, ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡ್ಸಿರ್ತೀವಿ ಅಂತಂದವ್ರು ಪಟೇಲರು. ಮನೆ ತಗೋಗಿ ಊಟ ಮಾಡ್ಕೊಂಡು ಆಮೇಲೆ ಹೊಲ ತಗೋಗಿ ಹೊಸಿ ಮೆಣಸಿಗೆ ಇದು ಮಾಡ್ತೀವಿ, ಮೆಣಸಿಗೆ ಗಿಡವ ನೆಡ್ತೀವಿ ಕನಕ. ಸರಿ ಕನಕ, ಆಯಿತು ಸರಿ, ಅದೇನು ನೋಡೋಗು ಪಾಪ. ಸರಿ ಆಯಿತು, ಸುಮ್ಕಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಸುಮ್ಕಿರಕ ಬರ್ತದಂತೆ. ಏನು ಸಣ್ಣ ಮಗು ಎಲ್ಲ ಉಂಟೋಗನಲ್ಲ, ಮಗ ತಪ್ಪಿಸ್ಕೊಬಿಡ್ತದೆ ನನಗೆ. ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಬರ್ತದೆ ಕಣ. ಎಲ್ಲೋ ಹೋಗೋದೇ ನಾಲ್ಕು ದಿವಸ ಬೇಜಾರಾಗದಲ್ಲ, ಹಿಂಗೆ ಹುಷಾರಿಲ್ಲ, ನನ್ನ ಮಗಳ ಪರಿಸ್ಥಿತಿ ಹಿಂಗಾಯ್ತು, ಇವಳು ನೋಡ್ರೆ ಹುಷಾರಿಲ್ಲ ಅಂತ ಏನು ಯತ್ನೆ ಮಾಡ್ಕೊಳತ್ತೆ ತಾನ ತಾನೆಯ. ಅದಕ್ಕೆ ಎಲ್ಲ ಹೋಗೋದೆ ಬೇಜಾರು ಮಾಡ್ಕೊಂಡು ಬರ್ತದೆ ಸುಮ್ಕಿರಕ. ಹೆಂಗ ಕಾಲ ಕಳೀತಾಗ ಇರೋ ಗಂಟ ಏನು ಮಾಡೋಕ್ಕಾಗಿಲ್ಲ. ಏನು ಸತ್ತ ಗೊತ್ಕೊ ಹೋಯ್ಕಿಲ್ಲ, ಇರೋ ಗಂಟೆ ಒಟ್ಟಿಗೆ ಎಲ್ಲರೂ ಕೊಟ್ಟು ನಗ್ನೆಯಾಗಿ ಇರಕ. ಇನ್ನೇನು ಮಾಡಿ? ಅಯ್ಯೋ, ನೀನೇ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಮುಗಿನ ನೋಡ್ಕೊ ಬರುವೆ ನೀನು. ನೀನು ಅಂತ ಅಟ್ ಮರಿನೀಯ ನೀವು ಎತ್ ಎರ್ಗೆ ಆದ್ಮೇಲೆ ಹೋಗಾರ ನೋಡ್ಕೊ ಬರ್ಬೇಕಲ್ವಕ್ಕ? ಆ ಮಗಿನ ನೋಡಕ್ಕೆ ಆಸೆ ಆಯ್ತು ನಿಮಗೆ ಹೇಳು. ಹೋಯ್ತಾನೆ ಅಂತ ಕನಕ ನಮ್ಮ ಸೋಮ, ಯಾಕೆ ಬಂದಿದ್ದೀರಿ ಬಡ್ಡಿ ಹಾಕ್ಲ ಆಗ್ಲೇ ಇಲ್ಲ, ಈಗ ಯಾಕೆ ಬಂದಿದ್ದೀರಿ ಅಂತ ಕೈಲಿ ಬೈಲಿ ಮಾತಾಡ್ಬಿಡ್ತಾನೆ. ಹಂಗೆ ಮನ್ಸು ನೋಯ್ಕತ್ತದೆ ಅಂದ್ಬಿಟ್ಟು ನಂಗೆ ಹೋಯ್ತಿಲ್ಲ ಕನಕ, ಏನು ಹೋಗಕ್ಕೇನಿಲ್ಲ. ಏನು ಮಾಡಿ ಹೇಳು ಮತ್ತೆ? ಹೋಗ್ಬಿಟ್ಟು ನೀನು ಹೋಯ್ತಾ ಬರ್ತಾ ಇದ್ರೆ ಸಂಬಂಧಗಳು ಉಳ್ಕೊತವೆ. ಇವತ್ತು ಬುಟ್ಟೆ ಹಾಕ್ಬಿಟ್ರೆ ಬುಟ್ಟ ಹಾಕ್ತಂಗೆ ಕನಕ. ಹೇಳು ಮತ್ತೆ, ನಿನ್ನ ಮಾತು ನಿಜವೇ ಯಾಕ? ನೋಡ್ತೀನಿ, ಹೋಗ್ಬಿಟ್ಟಾರೆ ಬರ್ತೀನಿ. ಸರಿ ಕನಕ, ಆಯಿತು, ಬರ್ತೀನಿ ತಾಡಿಲ್ ಕೆಲಸ ಅದೇ. ಸರಿ, ಹೋಗಿ ನೋಡೋದೇನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.